ವಿಧಾನಸಭೆ ಕಲಾಪದಲ್ಲಿ ಬಳ್ಳಾರಿ ಘರ್ಷಣೆಯ ಗದ್ದಲ, ಸ್ಥಳೀಯ ಬಿಜೆಪಿ ನಾಯಕರ ವಿರುದ್ಧ ಅಸಮಾಧಾನ ಹೊರಹಾಕಲಾಗಿದೆ. ಬಳ್ಳಾರಿ ಗ್ರಾಮೀಣ ಶಾಸಕ ನಾಗೇಂದ್ರ ಅಸಮಾಧಾನವನ್ನು ಹೊರಹಾಕಿರೋದು, ಕೈ ಕಾರ್ಯಕರ್ತನನ್ನ ಹುಡುಕಿ ಹೊಡಿತೇವೆ ಅಂತಾರೆ, ಭರತ್ ರೆಡ್ಡಿಯನ್ನ ಹುಡುಕಿ ಹೊಡಿತೇವೆ ಅಂತಾರೆ, ನಮ್ಮ ಸರ್ಕಾರ ಬಂದಾಗ ಹುಡುಕಿ ಹೊಡಿತೇವೆ ಅಂತಾರೆ, ಇನ್ನೂ ಏನು ಬಂದೇ ಇಲ್ಲ, ಆಗ್ಲೇ ಈ ರೀತಿ ಹೇಳ್ತೀರಾ, ಇದು ಯಾವ ನ್ಯಾಯ ಸ್ವಾಮಿ ಅಂತ ಜನಾರ್ದನ ರೆಡ್ಡಿಗೆ ಪ್ರಶ್ನಿಸಿದ್ದಾರೆ. ಶ್ರೀರಾಮುಲು ಹುಡುಕಿ ಹುಡುಕಿ ಹೊಡಿತೇವೆ ಅನ್ಲಿಲ್ಲ, ಭರತ್ ರೆಡ್ಡಿ ಬಂಧಿಸದೇ ಇದ್ರೆ ಪಾತಾಳದಲ್ಲಿ ಇದ್ರೂ ಹುಡುಕ್ತೇವೆ ಅಂದಿದ್ದು.
ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ.
ರಾಮುಲು ಬಗ್ಗೆ ಸಮರ್ಥನೆ ಮಾಡಿಕೊಂಡ ಜನಾರ್ದನ ರೆಡ್ಡಿ, ನೀವು ನೂರು ಜನ್ಮ ಎತ್ತು ಬಂದರೂ ವಾಲ್ಮೀಕಿ ನಾಯಕ ಆಗಲ್ಲ.
ಇದು ಯಾವ ಕಾರಣ ಸ್ವಾಮಿ?
ಶಾಸಕ ನಾಗೇಂದ್ರಗೆ ಸವಾಲ್ ಹಾಕಿದ ಜನಾರ್ದನ ರೆಡ್ಡಿ ಈ ವೇಳೆ ಸಚಿವ ಕೃಷ್ಣ ಬೈರೇಗೌಡರಿಂದ ತೀವ್ರ ಆಕ್ರೋಶ.
ಇನ್ನ ಏನಿಲ್ಲ, ಅವರು ಇನ್ನ ಏನು ಬಂದಿಲ್ಲ.
ಬಳ್ಳಾರಿ ರಿಪಬ್ಲಿಕ್ ಅಂತ ಮಾಡಿದವರು ಯಾರು, ನಿಮ್ಮಿಂದಲೇ ಅಂತ ಹೆಸರು ಬಂದಿದ್ದು, ಇದನ್ನು ಮರಿಬೇಡಿ ಅಂತ ಕೃಷ್ಣ ಬೈರೇಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಧಿಕಾರಕ್ಕೆ ಬಂದ ಮೇಲೆ ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಅವರು. ಇದು ಯಾವ ಕಾರಣ ಸ್ವಾಮಿ? ಇನ್ನ ಏನಿಲ್ಲ ಅವರು, ಇನ್ನ ಏನು ಬಂದಿಲ್ಲ. ಅಧಿಕಾರಕ್ಕೆ ಬಂದ ಮೇಲೆ ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನು ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವ್ ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಅದು ಮುಗಿಸ್ಲಿ ಅವರು.
ಇವತ್ತ ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ ಅಣ್ಣ ಏನಣ್ಣ
ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೆಡ್ಡಿ ಆಯ್ತು, ಒಂದ್ ಸೆಕೆಂಡ್, let him finish.
ರೀ,
ಆ ಆ
ಈಗ
ಸಿ ಬಿ
ಸಂದರ್ಭದಲ್ಲಿ
ನಿಲ್ಲೇ
ಇರೋದು ಅದು ನನ್ನ
ತಾವು
ಮಾತಾಡಿದ್ರಿ,
ಹಣೆ ಬರ ರೀ,
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ
ಆ
ಅಲ್ಲ ನನ್ನ ಹಣೆ ಬರ
ನಿಲ್ಲೇನು
ಸಂದರ್ಭದಲ್ಲಿ ತಾವು
ಅದು
ಮಾತಾಡಿದ್ರಿ.
ಇದ್ರಿ
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದು ಅದನ್ನೇನ್ ನಾನು
ತಾವು ಇದ್ರಿ.
ಅಲ್ಲಲ್ಲ ಅಲ್ಲಲ್ಲ.
ನಾನು ಅಲ್ಲ ಅಂತ ಇಲ್ಲ. ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ.